ಬೇರೆ ಹುಡುಗರು ಬಡವರು ಇದ್ದಾರೆ ಹುಡುಗರು ಈ ಕೇಸಲ್ಲಿ, ಆ ಹುಡುಗರಿಗೂ ನೀವೇ ವಕಾಲತ್ತು ಹಾಕೊಂಡಿದ್ದೀರಿ ಅಂತ.
ಹೌದು, ನಾನು ಅದರಲ್ಲಿ ಸುಮಾರು ಒಂದು 4-5 ಜನ 5 ಜನಕ್ಕೆ ನಾವು ಹುಡುಗರು, ಅವರೆಲ್ಲ ಬಡವರು ಪಾಪ. ಅವ್ರುಗಳಿಗೆಲ್ಲ ಇಲ್ಲಿ ಏನು ನಡೆದಿದೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಕೇಳಿದ್ರೆ ಏನು ನಡೀತಿದೆ ಅಂದರೆ ಅವ್ರಿಗೆ ಏನಂತಾನೆ ಗೊತ್ತಿಲ್ಲ ವಿಚಾರ, ಅಂಥ ಹುಡುಗರೆಲ್ಲ ಇದ್ದಾರೆ. ಸೊ ಇವಾಗ ಅವ್ರಿಗೆಲ್ಲ ಮೂವ್ ಮಾಡಲೇಬೇಕಲ್ಲ. ಈಗ ಅವ್ರಿಗೆ ಪಾಪ ಅವ್ರಿಗೇನು ಇದೇ ಇಲ್ಲ ಅಂದಾಗ ನಾವು ಖಂಡಿತವಾಗಿಯೂ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಸಹಾಯ ಮಾಡಬೇಕು, ಖಂಡಿತ ಮಾಡ್ತೀವಿ.
ಅವ್ರ ಮನೆ ಕಡೆ ಪಾಪ ಇವು ಬಾಡಿಗೆ ಕಟ್ಟೋಕ್ಕೂ ಕಾಸಿಲ್ಲ
ಏನು ತೊಂದರೆ ಇಲ್ಲ ಸರ್, ಸಹಾಯ ಮಾಡ್ತೀವಿ. ಅದರಲ್ಲೂ ನೋಡಿ, ಸಿಸ್ಟಮಲ್ಲಿ ನಮ್ಮ ಅಡ್ವೊಕೇಟ್ಸ್ಗಳಲ್ಲಿ ನೀವು ತಿಳ್ಕೊಳ್ಳಿ ಸರ್, ಇದೊಂದು ಸತ್ಯ. ಇವಾಗ ನಾನೇ ವೈಯಕ್ತಿಕವಾಗಿ ತಗೊಳ್ಳಿ, ಕಾವೇರಿ ಗಲಾಟೆ ಆದಾಗ ಸುಮಾರು ಜನಗಳ ಮೇಲೆ ಪೊಲೀಸ್ನವ್ರು ಸುಳ್ಳು ಕೇಸ್ ಹಾಕಿದ್ರು. ನಾನೇ ವೈಯಕ್ತಿಕವಾಗಿ ನನಗೆ ಇದೆ, 180 ಜನನ ಫ್ರೀಯಾಗಿ ದುಡ್ಡೇ ತಗೊಳ್ದಂಗೆ ಬಿಡಿಸಿದ್ವಿ. ಆ ಥರ ಇಲ್ಲಿ ಜೈಲಲ್ಲಿ ತುಂಬ ಜನ ಇನ್ನೋಸೆಂಟ್ಗಳಿದ್ದಾರೆ. ನಿಜವಾಗ್ಲೂ ನಮ್ಮಂಥವ್ರ ಸರ್ವಿಸ್ ಅವ್ರಿಗೆ ಅವಶ್ಯಕತೆ ಇದೆ ಅಂದರೆ ಖಂಡಿತ ನಾವು not only ಇವಾಗ ಈ ಕೇಸ್ ಅಂತಾನೆ ಅಲ್ಲ, ರೇಣುಕಾಸ್ವಾಮಿ ಕೇಸ್ ಅಂತ ಅಲ್ಲ, ಯಾವುದೇ ಕೇಸಲ್ಲಿ ಇಲ್ಲಿ ನಿರಪರಾಧಿಗಳಿದ್ದು ಅವ್ರಿಗೇನೋ ಕಷ್ಟ ಇದ್ದು ಅವ್ರಿಗೆ ಫೈನಾನ್ಷಿಯಲಿ ಕಷ್ಟ ಇಲ್ಲ ಅಂದಾಗ ನನ್ನಂಥ ಲಾಯರ್ಗಳು ತುಂಬ ಜನ ಸಹಾಯ ಮಾಡ್ತಾರೆ ಸರ್. ನಾನೇ ಮಾಡಬೇಕು ಅಂತಿಲ್ಲ, ತುಂಬ ಜನ ಮಾಡ್ತಾರೆ. ನಾವು ಆಮೇಲೆ ಕಾನೂನಲ್ಲಿ ಅಂಥವ್ರಿಗೆ ಲಾಯರ್ಗಳನ್ನೇ ಕೊಡ್ತಾರೆ, ನಮ್ಮ ಕೋರ್ಟಿಂದನೇ ಕೂಡ ಲೀಗಲ್ ಏಡ್ ಫ್ರೀ ಸರ್ವಿಸ್ ಕೂಡ ಕೊಡ್ತಾರೆ. ಬಟ್ ಅದನ್ನು ಬಿಟ್ಟು ಕೂಡ ಎಷ್ಟೋ ಜನ ನಮ್ಮ ಲಾಯರ್ಸ್ ಇರ್ತಾರೆ, ಅದೇ ಥರ ಇವ್ರಿಗೂ ಹೆಲ್ಪ್ ಮಾಡ್ತಾರೆ. ಅದರಲ್ಲೂ ನಮ್ಮ ಪ್ರೊಫೆಷನಲ್ ಇದೆಯಲ್ಲ, ಇದು ಸರ್ವಿಸ್ ಓರಿಯೆಂಟೆಡ್ ಪ್ರೊಫೆಷನ್ ಸರ್. ಸುಮಾರು ಜನ ದರ್ಶನ್ ಅವ್ರಿಗೇನು ಬೇಜಾನ್ ಕೊಟ್ಟಿರ್ತಾರೆ, ಕೋಟಿಗಳ್ಗಟ್ಲೆ, ಪವಿತ್ರ ಗೌಡ ಕೊಟ್ಟಿರ್ತಾರೆ, ಅದಕ್ಕೆ ಅವ್ರು ಬರ್ತಾರೆ, ಬಡವ್ರಿಗೆಲ್ಲ ಅವ್ರು ಮಾಡ್ತಾರೆ, ಅವೆಲ್ಲ ಸುಳ್ಳು ಸರ್. ಎಲ್ಲರಿಗೂ ಸಹಾಯ ಸಿಗುತ್ತೆ, ಎಲ್ಲರಿಗೂ ನಾವು ಮಾಡೇ ಮಾಡ್ತೀವಿ. ನಮ್ಮ ಕೈಲಿ ಯಾರು ನಮ್ಮ ಸೇವೆನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಯಾರು ನಾವು ಲಾಯರ್ ಆಗಿರಬೇಕು ಅಂತ. ಇವಾಗ ನೆಕ್ಸ್ಟು ಮೇ ಬಿ ಇವಾಗ ದರ್ಶನ್ ಅವ್ರು ಇರ್ಬೋದು ಅಥವಾ ಪವಿತ್ರ ಅವರು ಇನ್ನೊಂದು ಲಾಯರ್ ಇಡ್ಬೋದು ಅವರು. ಇವಾಗ ಇಷ್ಟು ದಿವಸ ನಾವು ಏನು ನಾವು ಡಿಫೆಂಡ್ ಮಾಡ್ತೀವಿ, ಮಾಧ್ಯಮಗಳ ಮುಂದೆ ಬಂದು ನಾವು ಹೇಳ್ತಾ ಇದ್ದೀವಿ. ಇವಾಗ ನೆಕ್ಸ್ಟು ಅವ್ರು ಇನ್ಯಾರೋ ಲಾಯರ್ನ ತಗೊಳ್ಬೋದು. ಹಾಗಂತ ಇವು ಬೇರೆ ಹುಡುಗರು ಇರ್ತಾರೆ, ಅವ್ರನ್ನ ಬೇರೆಯವ್ರನ್ನ ಇಡಬೇಕು ಅಂತೇನಿಲ್ಲಲ್ಲ, ಅವ್ರು ನಾವೇ ಕಂಟಿನ್ಯೂ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಬದಲಾವಣೆಗಳು ಯಾವ ಮೂಮೆಂಟಲ್ಲಿ ಯಾರು ಯಾವ ಲಾಯರ್ನ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು. ಅವ್ರನ್ನೂ ಭೇಟಿ ಮಾಡಿದೆ, ಪವಿತ್ರ ಅವ್ರನ್ನೂ ಸಪ್ರೇಟಾಗಿ ಭೇಟಿ ಮಾಡಿದೆ, ಬೇರೆ ಅಕ್ಯೂಸ್ಗಳಿದ್ದಾರಲ್ಲ ಅವ್ರನ್ನೂ ಭೇಟಿ ಮಾಡಿದೆ. ಇಷ್ಟೇ ಅಲ್ಲ, ನಂದಿನ್ನ ಬೇರೆ ಕೇಸಸ್ಗಳಿದೆ ಇಲ್ಲಿ ಒಂದೆರಡು ಮೂರು. ಅವರು ಒಂದು ಬರಂದ್ರೆ ಒಂದೇ ಸಲ ಬಂದರೆ ಎಲ್ಲರನ್ನೂ ಮೀಟ್ ಆಗಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನೂ ಮೀಟ್ ಆಗಿದ್ದೀನಿ ಅಷ್ಟೇ.
ಸರ್. ತುಮಕೂರಲ್ಲಿ 4 ಜನ ಇದ್ದಾರೆ, ಅವ್ರದ್ದು ನೀವೇ ವಕಾಲತ್ತು.
ತುಮಕೂರಲ್ಲಿರೋ 4 ಜನದಲ್ಲಿ 3 ಜನಕ್ಕೆ ಇವರಿದ್ದಾರೆ. ಸೊ ಅವ್ರನ್ನೂ ಕೂಡ ಮೀಟ್ ಆಗಬೇಕು. ಅಲ್ಲಿ ಹೋಗೋಕ್ಕೆ ಟೈಮ್ ಆಗಿಲ್ಲ, ಇಲ್ಲೂ ಕೂಡ ಬರೋಕ್ಕೆ ಟೈಮ್ ಆಗಲ್ಲ. ವಾರದಲ್ಲಿ ಒಂದು ದಿವಸ ಅವ್ರನ್ನ ಬರ್ಬೋದು, ರೆಗ್ಯುಲರಾಗಿ ಬರೋಕ್ಕಾಗತ್ತಾ? ಆಗಲ್ಲ. ಆಮೇಲೆ ಒಂದು ಈ ಮಾಧ್ಯಮದ ಮುಖಾಂತರ ದಯವಿಟ್ಟು ಹೇಳ್ತೀನಿ, ಅನ್ನೆಸೆಸರಿ ಕೆಲಸ ಇಲ್ಲದೆ ಕೆಲವೊಬ್ರು ಸುಮ್ಮನೆ ಸುಮ್ಮನೆ ಇದ್ರೆ ನೋಡಿ, ಇವಾಗ ನಾನು ಮಾತಾಡಿದ್ದೀನ, ಕೆಳಗಡೆ ಸುಮ್ಮನೆ ಕಾಮೆಂಟ್ಸ್ ಕೊಟ್ಟಿರ್ತಾರೆ ಕೆಟ್ಟ ಕೆಟ್ಟದಾಗಿ. ಅವ್ರಿಗೊಂದು ಮಾತು ಹೇಳೋದು, ನಾನೇನಾದರೂ ಲೀಗಲಾಗಿ ಅವ್ರ ಮೇಲೆ ಆಕ್ಷನ್ ತೊಗೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರಿಗೂ ಕೂಡ ಕಂಬಿನ ತೋರಿಸ್ತಿದ್ದೆ. ಆದರೆ ನಾನು ತೋರಿಸ್ತಾ ಇಲ್ಲ. ಯಾಕಂದರೆ ಪಾಪ ನಿಮ್ದು ಏನೋ ನಿಮ್ಮ ಇದನ್ನ ಮಾಡ್ತಾ ಇದ್ರೆ, ಒಬ್ಬ ಲಾಯರ್ ಆಗಿ ನಾನು just I am doing my duty ಅಷ್ಟೇ. ನಾನು ನನ್ನ ಕರ್ತವ್ಯನ ಅಷ್ಟೇ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರ ಪರ ಯಾರ ವಿರೋಧ ಅಂತ ಅಲ್ಲ, ಆಯಿತಾ? ಅಜ್ಮಲ್ ಕಸಬ್ ಬಾಂಬ್ ಹಾಕಿದ್ನಲ್ಲ, ಅವನಿಗೂ ಲಾಯರ್ ಇರ್ತಾರೆ. ಏನಂತ ಮೇಜರ್ ಚೇಂಜ್, ಒಬ್ಬ ಲಾಯರ್ ಆಗಿ ನಮ್ಮ ದೇಶದ ಕಾನೂನೇ ಆಗಿರೋದು.
ನಮ್ಮ ದೇಶದ ಕಾನೂನು ಹೆಂಗೆ?
ಒಬ್ಬ ಲಾಯರ್ ಆಗಿ ನಾವು ನಮ್ಮ ಕರ್ತವ್ಯ ಮಾಡ್ತಾ ಇದೀವಿ. ನಮ್ಮನ್ನ ನಂಬಿ ಯಾರು ಸರ್ವಿಸ್ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಅವ್ರಿಗೆ ಸರ್ವಿಸ್ ಕೊಡ್ತೀವಿ. ನಮ್ಮ ಪ್ರೊಫೆಷನ್ನೇ ಸರ್ವಿಸ್ ಪ್ರೊಫೆಷನ್. ನಾನಲ್ದಿದ್ರೆ ಇನ್ನೊಬ್ಬ ಲಾಯರ್ ಆದ್ರೂ ಸರಿ ಬರಲೇಬೇಕು. ಸೊ ಒಂದು ಸಲ ಯಾವಾಗಾದರೂ ಸ್ವಲ್ಪ ಸುಮ್ಮನೆ ಸುಮ್ಮನೆ ಮಾತಾಡೋದಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿ. I am doing my duty ಅಷ್ಟೇ.